ಎಂಬುದು ಸೃಷ್ಟಿಕರ್ತನ ಒಂದು ಟಂಕಸಾಲೆ, ಅಂದರೆ ನಾಣ್ಯವನ್ನ ಮುದ್ರಿಸುವ ಮನೆ. ಈ ಭುವಿಯಲ್ಲಿ ಸೌಜನ್ಯತೆ ಸೌಹಾರ್ದತೆಯಿಂದ ಬದುಕು ಸಾಗಿಸುವವರು ಮರಣ ನಂತರವೂ ಪರಕೋ ಪರಕಾಲ ಪರಲೋಕದಲ್ಲಿ ಅಂದರೆ ಕೈಲಾಸದಲ್ಲಿ ವಾಸಿಸಲು ಎಲ್ಲರೊಂದಿಗೆ ಬೆರೆಯಲು ಅರ್ಹನೆನಿಸುವವರು. ಈ ಇಹಲೋಕದಲ್ಲಿ ಜನಸಂಪರ್ಕದೊಂದಿಗೆ ಈಜಲು ಅರ್ಹರ ಅರ್ಹದ ಅರ್ಹರಲ್ಲದವರು ಅಲ್ಲಿಯೂ ಅರ್ಹರೆನಿಸದೆ ಅರ್ಹರೆನಿಸದೆ ಅನರ್ಹರಾಗಿರುತ್ತಾರೆ. ಅಂದ್ರೆ ಇಲ್ಲಿ ಸಲ್ಲುವವರು ಅಲ್ಲಿ ಸಲ್ಲುವರಯ್ಯ ಅಂತಂದ್ರೆ ನಾವು ಈ ನಾವು ಈ ಈ ಮರ್ತ್ಯ ಲೋಕದಲ್ಲಿ ಅಂದ್ರೆ ಈ ಭೂಮಿಯಲ್ಲಿ ಇದ್ದೇವೆ. ನಾವು ನಮ್ಮ ಮರಣದ ನಂತರ ನಾವು ಬೇರೆ ಕಡೆ ಹೋಗ್ತೀವಲ್ಲ, ನಮ್ಮ ಆತ್ಮ ಬೇರೆ ಕಡೆ ಹೋಗುತ್ತಲ್ಲ, ನಾವು ಇಲ್ಲಿ ಅಚ್ಚುಕಟ್ಟಾಗಿ ನಮ್ಮ ಜೀವನವನ್ನು ಸಾರ್ಥಕವಾಗಿ ಮಾಡಿದ್ರೆ ನಾವು ಅಲ್ಲನ್ನು ಸಲ್ಬೋದು. ಎರಡು ಅರ್ಥ ಇದೆ, ಅಂದ್ರೆ ಎಷ್ಟು ಅರ್ಥ ಇದೆ ನೋಡ್ರಿ. ಇಲ್ಲಿ ಸಲ್ಲುವ ಅಲ್ಲಿ ಸಲ್ಲುವರಯ್ಯ, ಅಲ್ಲೂ ಅಲ್ಲೂ ಅಂತಂದ್ರೆ ನಾವು ಹೋದಾಗ, ನಾವು ತೀರೋದ ನಂತರ ಅವಾಗೂ ನಾವು ಸಲ್ತೇವೆ ಅಂತ ಬಸವಣ್ಣ ಹೇಳ್ತಾ ಇದ್ದಾರೆ. ಹಾಗಾಗಿ ಇಹಲೋಕದಲ್ಲಿ ಜನ ಸಂಪರ್ಕದೊಂದಿಗೆ ಈಜಲು ಅರ್ಹರ ಅರ್ಹರಲ್ಲದವರು ಅಲ್ಲಿಯೂ ಅರ್ಹರೆಂದೆನ್ನಿಸದೆ ಅನರ್ಹರಾಗ್ತಾರೆ ಅಂತ ಬಸವಣ್ಣವ್ರು ಹೇಳ್ತಾರೆ.